ಕಳೆದ 3 ವರ್ಷಗಳಲ್ಲಿ 14 ಪೋಕ್ಸೋ ಪ್ರಕರಣಗಳಲ್ಲಿ ಅಪರಾಧಿಗಳಿಗೆ ವಿಶೇಷ ನ್ಯಾಯಾಲಯ ಜೈಲು ಶಿಕ್ಷೆ ಹಾಗೂ ದಂಡ ವಿಧಿಸಿದೆ. ಪೋಕ್ಸೋ ನ್ಯಾಯಾಲಯದ ವಿಶೇಷ ಅಭಿಯೋಜಕರಾದ ಶ್ರೀನಿವಾಸ್ ಗೌಡರವರು ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಹಾಸನ ಜಿಲ್ಲಾ ವಿಶೇಷ ಪೋಕ್ಸೋ ನ್ಯಾಯಾಲಯವು 2022ರಿಂದ 2025ರವರೆಗೆ 14 ಲೈಂಗಿಕ ದೌರ್ಜನ್ಯ ಪ್ರಕರಣಗಳಲ್ಲಿ ಅಪರಾಧಿಗಳಿಗೆ ಜೈಲು ಶಿಕ್ಷೆ ಮತ್ತು ದಂಡ ವಿಧಿಸಿದೆ. ಅಪ್ರಾಪ್ತ ಬಾಲಕಿಯರ ಮೇಲಿನ ಅತ್ಯಾಚಾರಕ್ಕೆ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡಿದ್ದು, ಸಕಲೇಶಪುರದಲ್ಲಿ 30 ವರ್ಷಗಳ ಜೀವಾವಧಿ ಶಿಕ್ಷೆ ವಿಧಿಸಲಾಗಿದೆ. ಮಕ್ಕಳ ಭಯ ಕಡಿಮೆ ಮಾಡಲು ಮಕ್ಕಳ ಸ್ನೇಹಿ ನ್ಯಾಯಾಲಯ ಸೌಲಭ್ಯ ಕಲ್ಪಿಸಲಾಗಿದೆ. ಇದೇ ಸಂದರ್ಭದಲ್ಲಿ ಜಿಲ್ಲಾ ನ್ಯಾಯಾಧೀಶರಾದ ಎಚ್ಎಂ ದೇವರಾಜು, ಅಧಿಕಾರಿಗಳು ಮತ್ತು ಶ್ರೀನಿವಾಸ್ ಗೌಡರು ಹಾಜರಿದ್ದರು.
ಹಾಸನ ಜಿಲ್ಲಾ ವಿಶೇಷ ಪೋಕ್ಸೋ ನ್ಯಾಯಾಲಯದಲ್ಲಿ 2000 ಜೂನ್ 22ರಿಂದ ಈ ತಹಾಲ್ವರೆಗೆ ಸುಮಾರು 14 ಪ್ರಕರಣಗಳಲ್ಲಿ ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ಮತ್ತು ಲೈಂಗಿಕ ಹಲ್ಲೆ ಪ್ರಕರಣಗಳಲ್ಲಿ ವಿಶೇಷ ನ್ಯಾಯಾಲಯದಿಂದ 14 ಪ್ರಕರಣಗಳಲ್ಲಿ ಜೈಲು ಶಿಕ್ಷೆ ಮತ್ತು ದಂಡವನ್ನು ವಿಧಿಸಲಾಗಿದೆ. ಅಪ್ರಾಪ್ತ ಬಾಲಕಿಯರ ಮೇಲೆ ಅತ್ಯಾಚಾರವನ್ನು ಮಾಡಿದಂಥ ಅಪರಾಧಿಗಳಿಗೆ ಈ ವಿಶೇಷ ನ್ಯಾಯಾಲಯದಲ್ಲಿ ಪೋಕ್ಸೋ ಕಾಯ್ದೆಯಡಿ ಶಿಕ್ಷೆ ಕಟ್ಟಿಟ್ಟ ಬುತ್ತಿ. ಈ ರೀತಿ ಅತ್ಯಾಚಾರಗಳು ಜಿಲ್ಲೆಯಲ್ಲಿ ಅತಿ ಹೆಚ್ಚಿಗೆ ಪ್ರಮಾಣದಲ್ಲಿ ನಡೀತಿದ್ದು ಹಾಗೂ ಬಾಲ್ಯ ವಿವಾಹಗಳು ಸಹ ನಡೀತಿದ್ದು, ಈಗಾಗಲೇ ಈ ವಿಶೇಷ ನ್ಯಾಯಾಲಯದ ನ್ಯಾಯಾಧೀಶರು ಈ ಅತ್ಯಾಚಾರಗಳಿಗೆ ಶಿಕ್ಷೆ ನೀಡೋದ್ರ ಮುಖಾಂತರ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಅಂತೇಳಿ ನಾನು SPP ಆಗಿ ಈ ಸಮಾಜಕ್ಕೆ ತಿಳಿಯಲು ಬಯಸ್ತೇನೆ.
ಬಾಲಕಿಯರ ಮೇಲೆ ಅತ್ಯಾಚಾರ ಇದೆಯಲ್ಲ, ಹೆಚ್ಚಿನ ಒಂದು ಶಿಕ್ಷೆ ಅಂತ ಎಷ್ಟಾಗಿದೆ?
ಆ ಬಾಲಕಿಯರ ಮೇಲೆ ಅತ್ಯಾಚಾರ ನಡೆದಿರೋಂಥ ಶಿಕ್ಷೆಯಲ್ಲಿ ಪ್ರಕರಣ 10/2017 ಸಕಲೇಶಪುರ ಗ್ರಾಮಾಂತರ ಠಾಣೆದು 30 ವರ್ಷಗಳವರೆಗೆ ಜಿಲ್ಲಾ ಜೀವಾವಧಿ ಶಿಕ್ಷೆಯನ್ನು ಸಹ ವಿಧಿಸಿರ್ತಾರೆ.
ಆಮೇಲೆ ಈ ಕೆಲವು ಮಾತ್ರ ನಿಮ್ಗೆ ಗೊತ್ತಾಗ್ತಾ ಇದೆ ಬಾಲಕಿಯರ ಮೇಲೆ ಅತ್ಯಾಚಾರ ಆಗ್ತಾ ಇದೆ. ಇನ್ನು ಕೆಲವು ಎಷ್ಟೋ ಪ್ರಕರಣ ಮುಚ್ಚೋಗಿದೆ.
ಇದು ಸಮಾಜದ ಒಂದು ಕರ್ತವ್ಯ. ಈ ಥರ ಆದ ಘಟನೆಗಳು ಸಂಭವಿಸಿದಲ್ಲಿ ಯಾರಾದರೂ ಈ ಚೈಲ್ಡ್ ವೆಲ್ಫೇರ್ ಆಫೀಸರು ಮತ್ತು ಚೈಲ್ಡ್ ಪ್ರೊಟೆಕ್ಷನ್ ಯೂನಿಟ್ ಅಂತಿದೆ. ಅದಕ್ಕಾಗಿ ಸರ್ಕಾರ ಮಕ್ಕಳ ಅಭಿವೃದ್ಧಿ ನಿಗಮವನ್ನು ಸಹ ಸ್ಥಾಪಿಸಿದೆ. ಕೆಲವು ಕಡೆಗೆ ಮೆಸೇಜನ್ನು ರವಾನೆ ಮಾಡಿದ್ರೆ ಇಮ್ಮಿಡಿಯೇಟಾಗಿ ಅದಕ್ಕೆ ಸಂಬಂಧಪಟ್ಟಂಥ ಇಲಾಖೆಯವರು ಆ ಮಗುವನ್ನ ರಕ್ಷಣೆ ಮಾಡೋದು ಮತ್ತು ಆ ಮಗು ಮೇಲೆ ಆದಂಥ ಅತ್ಯಾಚಾರ ದೌರ್ಜನ್ಯಕ್ಕೆ ಸಂಬಂಧಪಟ್ಟ ಪೊಲೀಸ್ ಠಾಣೆಗೆ ಪ್ರಕರಣವನ್ನು ದಾಖಲಿಸ್ತಾರೆ. ಪ್ರಕರಣ ದಾಖಲಿಸಿ ಅದರದ ವಿಶೇಷ ವರದಿ ಮತ್ತು ತನಿಖಾ ವರದಿಯನ್ನು ನ್ಯಾಯಾಲಯಕ್ಕೆ ಸಲ್ಲಿಸ್ತಾರೆ. ಆ ನಂತರ ನ್ಯಾಯಾಲಯದಲ್ಲಿ ಸಾಕ್ಷ್ಯಾಧಾರಗಳ ಮುಖಾಂತರ ಪ್ರೂವ್ ಆದಾಗ ಅವರಿಗೆ ಜೀವಾವಧಿ ಶಿಕ್ಷೆ ಕೊಡೋದು ಮತ್ತು ದಂಡವನ್ನು ವಿಧಿಸೋದು ನ್ಯಾಯಾಲಯ ಮಾಡುತ್ತೆ ಅಂತೇಳಿ ಹೇಳಕ್ ಬಯಸ್ತೇನೆ.
ಇಂತಹ ಬಾಲಕಿಯರ ಮೇಲೆ ಅತ್ಯಾಚಾರ ಮಾಡುವ ಒಂದು ಯುವಕ ಗ್ರೂಪ್ ಇರ್ಬೋದು, ವೃದ್ಧರಿರ್ಬೋದು, ವೃದ್ಧರು ಕೂಡ ಒಂದು ಚಿಕ್ಕ ಮಗುವಿನ ಮೇಲೆ ಅತ್ಯಾಚಾರ ಇತ್ತೀಚಿನ ಘಟನೆ ಅಂತ ಒಂದು ಕಟ್ಟುನಿಟ್ಟಿನ ಎಚ್ಚರಿಕೆಯನ್ನು ನೀಡ್ತಾರೆ.
ಅಂತ ಈಗಾಗಲೇ ಕೆಲವು ಪ್ರಕರಣಗಳು, 60 ವರ್ಷ ದಾಟಿದಂಥ ಮುದುಕರು ಸಹ ಸ್ಕೂಲ್ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಮಾಡೋದು ಎರಡು ಮೂರು ಪ್ರಕರಣ ಇದೆ. ಮತ್ತು ಶಾಲಾ ಶಿಕ್ಷಕರು ಮಾಡಿರುವಂಥ ಪ್ರಕರಣಗಳಿದೆ. ಆ ಪ್ರಕರಣಗಳನ್ನ ಕುರಿತು ನ್ಯಾಯಾಲಯದಲ್ಲಿ ಸೂಕ್ತ ಇಲಾಖೆಯವರು ಸಾಕ್ಷಿ ಆಧಾರಗಳನ್ನ ಒದಗಿಸಿದರೆ ಅವ್ರಿಗೂ ಸಹ ಶಿಕ್ಷೆ ಕಟ್ಟಿಟ್ಟ ಬುತ್ತಿ ಅಂತ ಹೇಳಿ ಹೇಳಕ್ ಬಯಸ್ತೇನೆ.
ನಿಮ್ಮ ಹೆಸರು?
ಶ್ರೀನಿವಾಸ ಗೌಡರು, ವಿಶೇಷ ಅಭಿಯೋಜಕರು, ಪೋಕ್ಸೋ ನ್ಯಾಯಾಲಯ, ಹಾಸನ.